ಒಂದು ಸೆಕೆಂಡ್, ಚಪ್ಪಲಿ ಇಲ್ಲೇ. ಎಷ್ಟು ದಿನ ಆಯ್ತು?
ರಾಜ್ಯಾದ್ಯಂತ ನಡೆಯುತ್ತಿರುವ ಬಾಣಂತಿಯರ ಮರಣ ಮೃದಂಗ ಹಿನ್ನೆಲೆಯಲ್ಲಿ ಬಿಜೆಪಿ ಸತ್ಯಶೋಧನಾ ಸಮಿತಿ ರಾಯಚೂರು ಜಿಲ್ಲೆಯ ಸಿಂಧನೂರು ನಗರಕ್ಕೆ ಭೇಟಿ ನೀಡಿತು. ಇನ್ನು ಸಿಂಧನೂರಿನಲ್ಲಿ 4 ಬಾಣಂತಿಯರ ಸಾವು ಆಗಿರುವ ಹಿನ್ನೆಲೆಯಲ್ಲಿ ಬಾಣಂತಿಯರ ಮನೆಗಳಿಗೆ ಭೇಟಿ ನೀಡಿ ಅಲ್ಲಿ ಮಾಹಿತಿಯನ್ನ ಪಡೆದಿದ್ದಾರೆ ಮತ್ತು ಮಗುವನ್ನು ಕಳೆದುಕೊಂಡ ಮತ್ತು ತಾಯಿ ಬಾಣಂತಿಯನ್ನ ಕಳೆದುಕೊಂಡ ಕುಟುಂಬಗಳಿಗೆ ಸಾಂತ್ವನವನ್ನು ಹೇಳಿದ್ದಾರೆ ಮತ್ತು ಮಾಹಿತಿಯನ್ನ ಕೂಡ ಪಡೆದಿದ್ದಾರೆ. ಈ ವೇಳೆ ಮಾತನಾಡಿದಂತಹ ಸತ್ಯಶೋಧನಾ ಸಮಿತಿ ಅಧ್ಯಕ್ಷರು, ಈ ಒಂದು ಸರ್ಕಾರದಲ್ಲಿ ಆನೆ ನಡೆದಿದ್ದೇ ದಾರಿಯಾಗಿದೆ. ರಾಯಚೂರು ಜಿಲ್ಲೆಯಲ್ಲಿ 12 ಬಾಣಂತಿಯರ ಸಾವುಗಳಾಗಿದ್ದರೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ಆರೋಗ್ಯ ಸಚಿವರಾಗಲಿ ಒಮ್ಮೆಯೂ ಕೂಡ ಭೇಟಿ ನೀಡಿಲ್ಲ, ಸಾಂತ್ವನವನ್ನು ಕೂಡ ಹೇಳಿಲ್ಲ. ಇವರು ಕೇವಲ ಹೆಸರಿಗೆ ಮಾತ್ರ ಸರ್ಕಾರದ ವಾಹನಗಳಲ್ಲಿ ತಿರುಗಾಡುವ ಒಂದು ಸಚಿವರಾಗಿದ್ದಾರೆ. ಈ ಬಗ್ಗೆ ಯಾವುದೇ ರೀತಿಯಾದಂತಹ ಒಂದು ಸೀರಿಯಸ್ನೆಸ್ ಇಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಅಲ್ಲದೆ ಈ ಒಂದು ಬಾಣಂತಿಯರ ಸಾವಿನ ಪ್ರಕರಣಕ್ಕೆ ಆರೋಗ್ಯ ಸಚಿವರು ಮತ್ತು ವೈದ್ಯಕೀಯ ಸಚಿವರ ತಲೆದಂಡ ತೆರಬೇಕು ಎಂದು ಆಗ್ರಹಿಸಿದರು.
ಎದ್ದ ತಕ್ಷಣ ಮತ್ತೆ
हमारा परंपरा है ये करना बोलकर। क्या हुआ था उस रात?
उस 1 बजे को हमारा पोते बेटी को दिया हमारा हाथ में, तो बुलाया डॉक्टर आता आता बोल के बोला, नहीं है।
इधर सिन्नूर में?
सिन्नूर में।
हाँ।
घर में बुलाया तो नहीं आया।
हाँ।
जब सीरियस हुआ उस टाइम आया डॉक्टर। आके वो क्या बोला, उस टाइम वो देख लिया, देख लिया के बाद हम देख लिया वो नहीं था उस टाइम, टाइम हो गया। फिर भी बाद में उन्होंने रायचूर भेज दिया। रायचूर जाने के पहले उनका पहले उन्होंने क्या बोला, नहीं है चल जाएंगे बोल के। फिर भी हमारा बेटा लेके गया, रायचूर लेके गया। लेके जाके उन्होंने बोला नहीं है बोल के, तुम लेके जाओ पड़ता।
रायचूर।
ಇನ್ನು ಸಿಂಧನೂರಿನಲ್ಲಿ ಮೃತಪಟ್ಟ ಬಾಣಂತಿಯ ಮನೆಗೆ ಬಿಜೆಪಿ ಸತ್ಯಶೋಧನಾ ಸಮಿತಿ ಭೇಟಿ ನೀಡಿದ ಸಂದರ್ಭದಲ್ಲಿ ಬಾಣಂತಿ ಕಳೆದುಕೊಂಡ ಕುಟುಂಬಸ್ಥರು ಆಸ್ಪತ್ರೆಯ ಚಿಕಿತ್ಸೆ ಬಗ್ಗೆ ಸಾಕಷ್ಟು ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಬಾಣಂತಿಗೆ ಆಕ್ಸಿಜನ್ ಕೊಡುವ ನಿಟ್ಟಿನಲ್ಲಿ ತಂದಿರುವಂತಹ 3 ಯಂತ್ರಗಳು ಕೂಡ ಫೇಲ್ಯೂರ್ ಆಗಿದ್ದವು ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಎಲ್ಲೋ ಒಂದು ಕಡೆ ಆಸ್ಪತ್ರೆಯಲ್ಲಿ ಸರಿಯಾದ ಸೌಲಭ್ಯಗಳು ಇಲ್ಲ ಎಂಬ ಬಗ್ಗೆ ಕುಟುಂಬಸ್ಥರು ಅಸಮಾಧಾನ ವ್ಯಕ್ತಪಡಿಸಿ ಸತ್ಯಶೋಧನಾ ಸಮಿತಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಈ ಒಂದು ಮಾಹಿತಿಯನ್ನ ಪಡೆದಂತಹ ಸತ್ಯಶೋಧನಾ ಸಮಿತಿ ಸಚಿವರುಗಳು ಮತ್ತು ಸರ್ಕಾರದ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ರಾಯಚೂರು ಜಿಲ್ಲೆಯಲ್ಲಿ 12 ಸಾವುಗಳಾಗಿದ್ದರೂ ಕೂಡ ಕನಿಷ್ಠ ಪಕ್ಷ ಓರ್ವ ಸಚಿವರಾಗಲಿ ಮುಖ್ಯಮಂತ್ರಿಗಳಾಗಲಿ ಆಗಮಿಸಿಲ್ಲ. ಬಾಣಂತಿಯನ್ನ ಕಳೆದುಕೊಂಡ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳಿಲ್ಲ.
ಇನ್ನು ಕೇವಲ ಸಚಿವರು ಹೆಸರಿಗಷ್ಟೇ ಆಗಿದ್ದಾರೆ ಎಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಶರಣಪ್ರಕಾಶ್ ಪಾಟೀಲ್ ವೈದ್ಯಕೀಯ ಸಚಿವರಾದರೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ. ಇಷ್ಟು ಸಾವುಗಳಾಗಿದ್ದರೂ ಕೂಡ ಒಮ್ಮೆಯೂ ರಾಯಚೂರಿಗೆ ಬಂದಿಲ್ಲ ಮತ್ತು ಸಾಂತ್ವನ ಹೇಳುವ ಕೆಲಸವನ್ನು ಮಾಡಿಲ್ಲ ಎಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದರು.
ರಾಜ್ಯದಲ್ಲಿ ಸುದ್ದಿಯಾದಂಥ ಬಾಣಂತಿಯರ ಸಾವು ಪ್ರಕರಣ ಬಗ್ಗೆ ಮೊನ್ನೆ ನಡೆದ ಚಳಿಗಾಲ ಅಧಿವೇಶನದಲ್ಲಿ ಕೂಡ ಸುವರ್ಣಸೌಧದಲ್ಲಿ ಬಹಳಷ್ಟು ಸದ್ದು ಮಾಡಿತ್ತು. ಉದಾಹರಣೆಯಾಗಿ ಬಳ್ಳಾರಿ ಆದಂಥ 6 ಬಾಣಂತಿಯರ ಸಾವಿನ ಪ್ರಕರಣ, ರಾಯಚೂರು ಮತ್ತು ಸಿನ್ನೂರು, ಕೊಪ್ಪಳ, ಬೀದರ್, ಗುಲ್ಬರ್ಗ, ಬೆಲ್ಗಾಂ ಇವೆಲ್ಲ ಪ್ರಕರಣಗಳನ್ನು ಅರಿತುಕೊಂಡು ನಮ್ಮ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜೇಂದ್ರ ಅವರು ಒಂದು ಸತ್ಯಶೋಧನಾ ಸಮಿತಿ, ಬಾಣಂತಿಯರ ಸಾವಿನ ಬಗ್ಗೆ ಸತ್ಯಶೋಧನಾ ಸಮಿತಿಯನ್ನು ರಚನೆ ಮಾಡಿ ಎಲ್ಲಿ ಬಾಣಂತಿಯರ ಸಾವಿನ ಪ್ರಕರಣ ಆಗಿದೆ ಅಲ್ಲಿ ಖುದ್ದು ಭೇಟಿಯಾಗಿ ವರದಿಯನ್ನು ಕೊಡ್ಲಿಕ್ಕೆ ಹೇಳಿದ್ರು. ಇವತ್ತು ನಾವು ಬೆಳಗ್ಗೆ ಕೊಪ್ಪಳದಲ್ಲಿ ಹೋಗಿದ್ದೀವಿ. ನಮ್ಮ ಸಮಿತಿ ಸದಸ್ಯರು ಶರಣ್ ಪ್ರಕಾಶ್ ಪಾಟೀಲ್ ಇಷ್ಟೊಂದು ಮರಣ ಮೃದಂಗ ಇಷ್ಟೊಂದು ತೀರ್ಕೊಂಡ್ರು ಕೂಡ ಅವ್ರ ಮನೆ ಸಾಂತ್ವನ ಹೇಳಿಕ್ ಬಂದಿಲ್ಲ. ಇನ್ಚಾರ್ಜ್ ಮಂತ್ರಿ ಏನು ಸುಮ್ಮನೆ ಏನು ಗೋಟಿ ಹೇಳಲಿಕ್ಕೆ ಮಾಡಿದಾರ ಸರ್ಕಾರ ಅವರಿಗೆ. ಇಲ್ಲಿ ರಿಮ್ಸ್ ಅಲ್ಲಿ ಒಳ್ಳೆ, ಇಲ್ಲಿಂದ ರಿಮ್ಸ್ ಶಿಫ್ಟ್ ಆಗ್ತಾರೆ, ಅಲ್ಲಿ ಮರಣ ಆಗ್ತದೆ. ಇಲ್ಲಿ ಡಾಕ್ಟರ್ಸ್ ಟ್ರೀಟ್ಮೆಂಟ್ ಕೊಡ್ತಾರೆ, ಅಲ್ಲಿ ಶಿಫ್ಟ್ ಆದ ತಕ್ಷಣ ಅಲ್ಲಿ ಮರಣ ಆಗ್ತದೆ.
ರಿಮ್ಸ್ ಅಲ್ಲಿ ಇವತ್ತು ಮತ್ತೊಂದು, ನಿನ್ನೆ ಒಂದು
ಟೋಟಲ್ 12, 8 ಅಂತ ವರದಿ, 12.
4 ಸಿಂಧನೂರು, 5
ರಿಮ್ಸ್ ಕೂಡ ನಾವು ಈಗ ಮುಂದಿನ ಒಂದು 2-3 ದಿನದ ಆದ್ಮೇಲೆ ಅಲ್ಲಿನ ನಮ್ಮ ಜಿಲ್ಲಾಧ್ಯಕ್ಷರು ಡೆಲ್ಲಿಗೆ ಹೋಗದ ಕಾರಣ ಮುಂದಿನ ವಾರ ರಿಮ್ಸ್ ಕೂಡ ವಿಸಿಟ್ ಮಾಡ್ತೇವೆ. ಇದು ಕ್ಲಿಯರ್ ಕಟ್ ಹೇಳಕ್ ಇಷ್ಟಪಡ್ತೀನಿ. ಅವರು ಕೂಡ ಉಸ್ತುವಾರಿ ಸಚಿವರು ಇದ್ದಾರೆ. ಇಷ್ಟೊಂದು ಆದ್ರೂ ಕೂಡ ಸೀರಿಯಸ್ನೆಸ್ ಇಲ್ಲ. ಯಾಕಂದ್ರೆ ಸರ್ಕಾರದಲ್ಲಿ ಏನ್ ಮಾಡಿದ್ರು ನಡೀತದೆ, ನಮಗೆ ಹಾನಿ ನಡೆದಿದೆ ದಾರಿ ಅಂತ ಮಾಡ್ತಾ ಇದ್ದಾರೆ. ಅದ್ರಗೋಸ್ಕರನೇ ಸೀರಿಯಸ್ ಇಲ್ಲ. ಇಷ್ಟೊಂದು ಸಾವಾದ್ರೂ ಕೂಡ ಇಲ್ಲಿ ಸಿನ್ನೂರು ಬಂದಿಲ್ಲ, ರಾಯಚೂರು ಆಸ್ಪತ್ರೆ ಭೇಟಿಯಾಗಿಲ್ಲ. ಇದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೂಡ ಇಲ್ಲಿ ಉಸ್ತುವಾರಿ ಸಚಿವರು ಕೊಟ್ಟಿಲ್ಲ. ಬೇಜವಾಬ್ದಾರಿ ಮಿನಿಸ್ಟರ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಬರೀ ಈಗ.